ದಡದಲ್ಲಿ ಶವ ಹೂತಿಟ್ಟ ಪ್ರಕರಣ, ದೂರುದಾರನಿಗೆ ಕೇಸ್ ಹಿಂಪಡೆಯುವುದಕ್ಕೆ ಬೆದರಿಕೆ ಹಾಕಲಾಗ್ತಿದೆ ಅನ್ನುವಂಥ ಗಂಭೀರವಾದಂಥ ಆರೋಪ. ಎಸ್ಐಟಿ ಜೊತೆ ಕಾಣಿಸಿಕೊಳ್ಳದ ಇನ್ಸ್ಪೆಕ್ಟರ್ ಮಂಜುನಾಥ್. ಪ್ರತಿ ಬಾರಿ ಎಸ್ಐಟಿ ಜೊತೆ ಸ್ಥಳಕ್ಕೆ ಬರ್ತಾ ಇದ್ರು ಮಂಜುನಾಥ್. ಇವತ್ತು ಶೋಧ ಸ್ಥಳಕ್ಕೆ ಇನ್ಸ್ಪೆಕ್ಟರ್ನ ಕರ್ಕೊಂಡು ಬಂದಿಲ್ಲ ಎಸ್ಐಟಿ. ಎಸ್ಐಟಿ ಟೀಮ್ ಜೊತೆಗೆ ಕಾಣಿಸ್ಕೊಂತಾ ಇಲ್ಲ ಇನ್ಸ್ಪೆಕ್ಟರ್ ಮಂಜುನಾಥ್. ಈ ದೂರಿನ ಹಿನ್ನೆಲೆಯಲ್ಲಿ ಮಂಜುನಾಥ್ರನ್ನ ದೂರವಿಟ್ಟಿದ್ದ ಎಸ್ಐಟಿ ಅನ್ನೋದೊಂದು ಪ್ರಶ್ನೆ. ಪಾಯಿಂಟ್ ನಂಬರ್ ಒಂಬತ್ತರ ಬಳಿ ದೂರುದಾರನನ್ನ ಕರೆತಂದಿರುವಂತ ಎಸ್ಐಟಿ. ಸೊ ಈ ಒಂದು ಪ್ರಮುಖವಾದಂಥ ಬೆಳವಣಿಗೆಗಳಲ್ಲಿ ನಿನ್ನೆ ರಾತ್ರಿಯಿಂದ ಆದಂಥ ಒಂದು ಮೇಜರ್ ಟ್ವಿಸ್ಟ್ ಏನು ಅಂತಂದ್ರೆ, ಈ ಅನಾಮಧೇಯ ವ್ಯಕ್ತಿಗೆ ಎಸ್ ಐ ಟಿ ಟೀಮ್ನಲ್ಲಿದ್ದಂಥ ಇನ್ಸ್ಪೆಕ್ಟರ್ ಮಂಜುನಾಥ್ ಬೆದರಿಕೆಯನ್ನ ಹಾಕಿದ್ದಾರೆ, ಒತ್ತಡವನ್ನ ಹೇರಿದ್ದಾರೆ ಅನ್ನುವಂಥ ಒಂದು ಗಂಭೀರವಾದಂಥ ಆರೋಪವನ್ನ ಈ ಅನಾಮಧೇಯ ಪರ ವಕೀಲರು ಮೇಲ್ ಮಾಡುವುದರ ಮುಖಾಂತರವಾಗಿ ತಿಳಿಸಿರೋದು. ಮಂಜುನಾಥ್ ಅವರು ಸಪ್ರೇಟ್ ಆಗಿ ಅನಾಮಧೇಯ ವ್ಯಕ್ತಿಯನ್ನ ವಿಚಾರಣೆ ಮಾಡುವ ನೆಪದಲ್ಲಿ ಕೇಸನ್ನ ಹಿಂಪಡಿಬೇಕು ಅಂತ ಒತ್ತಡವನ್ನ ಹೇರಿದ್ದಾರೆ ಅನ್ನುವಂತ ಒಂದು ಆರೋಪ ಕೇಳಿ ಬಂದಿರೋದು. ಒಂದ್ ವೇಳೆ ಈ ಟೀಮ್ನಲ್ಲಿ ಮಂಜುನಾಥ್ ಇದ್ರೆ ನಾವು ಅನಾಮಧೇಯನನ್ನ ಕರ್ಕೊಂಡು ಬರಲ್ಲ ಸ್ಥಳ ಮಹಜರಿಗೆ ಅಂತ ಗಂಭೀರವಾಗಿ ತಿಳಿಸಿರೋದು. ಎಸ್ ಐ ಟಿ ನೋಡಿ, ಮೊದಲ ದಿನದಿಂದ ಇಲ್ಲಿಯವರೆಗೂ ಯಾವುದೇ ಕಾರಣಕ್ಕೂ ಯಾವುದೇ ಲೋಪದೋಷ ಆಗಬಾರ್ದು ಅನ್ನುವಂಥ ಹಿನ್ನೆಲೆಯಲ್ಲಿ ಬಹಳ ಜಾಗರೂಕರಾಗಿ ಬಹಳ ಎಚ್ಚರಿಕೆಯಿಂದ ಈ ಒಂದು ಟೀಮ್ ರಚನೆಯಾಗಿದ್ದು ಕೂಡ ಹಾಗೇನೆ. ಅನ್ಯ ಧರ್ಮದವರು ಈ ಟೀಮ್ನಲ್ಲಿ ಇದ್ದಾಗ ಕೆಲವರು ಅವರೇ ಹೊರಟೋಗ್ಬಿಟ್ರು, ಬೇಡ ಯಾಕೆ ಸುಮ್ಮನೆ ಅಂತ. ಜೊತೆಗೆ ಎಸ್ ಐ ಟಿ ಎಲ್ಲವೂ ಪಾರದರ್ಶಕವಾಗಿರ್ಬೇಕು ಅಂತ ಆಯ್ದು ಅಳೆದು ತೂಗಿ ಒಂದಷ್ಟು ಮಂದಿಯನ್ನ ಮಾತ್ರ ಈ ಒಂದು ಟೀಮ್ಗೆ ಸೇರ್ಪಡೆ ಮಾಡ್ಕೊಳ್ಳಲಾಗಿತ್ತು. ಅದಾದ್ಮೇಲೆ ಈ ಕಾರ್ಯಾಚರಣೆ ಆಗಿರ್ಬೋದು, ವಿಚಾರಣೆ ಆಗಿರ್ಬೋದು, ಇದೆಲ್ಲದರ ಗೌಪ್ಯತೆಯನ್ನು ಕಾಪಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನವನ್ನ ಎಸ್ ಐ ಟಿ ಮಾಡಿದೆ. ತುಂಬಾ ಟ್ರಾನ್ಸ್ಪರೆಂಟ್ ಆಗಿ ತನಿಖೆ ಆಗ್ಬೇಕು, ಯಾವುದೇ ರೀತಿಯಾದಂಥ ಜಡ್ಜ್ಮೆಂಟ್ ಬಂದ್ರೂ, ಅಂದ್ರೆ ಯಾವುದೇ ರೀತಿಯಾದಂಥ ಈ ಬೆಳವಣಿಗೆಯಲ್ಲಿ ಉತ್ತರ ಅನ್ನೋದು ಸಿಕ್ಕಿದ್ರೂ ಕೂಡ ಅದು ಪರ ಅಥವಾ ವಿರೋಧ ಅಥವಾ ಆರೋಪ ಇದ್ರಗಳಿಂದ ಕೂಡಿರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿಯೇ ಇಷ್ಟೆಲ್ಲ ಕಾರ್ಯಾಚರಣೆ ಮಾಡ್ತಾ ಇದ್ದಂಥ ಎಸ್ ಐ ಟಿಗೆ ಒಂದು ಗಂಭೀರವಾದಂಥ ಆರೋಪವನ್ನ ಮಾಡಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ನೋಡೋದಾದ್ರೆ ಮಂಜುನಾಥ್ ಅವರು ಈ ತನಿಖಾ ಜೊತೆ.